ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ನಮ್ಮ Shree Adishakti Agri information ಗೆ ಸ್ವಾಗತ. ಸೊ ಯಾರೆಲ್ಲ ಮೊದಲನೇದಾಗಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಥರ ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮಗೆ ಮುಂದೆ ನೋಟಿಫಿಕೇಷನ್ ಬರಲಿ ಅಂತ ಹೇಳಿ. ಸೊ ಇವತ್ತಿನ ಒಂದು ಏನು ವಿಷಯ ತಂದಿದ್ದೀವಿ ಅಂತಂದರೆ, ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ. ಸೊ ಈ ಒಂದು ವಿಶ್ವವಿದ್ಯಾಲಯ 2023-24ನೇ ಸಾಲಿನ ಶ್ರೇಷ್ಠ ತೋಟಗಾರಿಕಾ ರೈತ ಮತ್ತು ರೈತ ಮಹಿಳೆ ಆಯ್ಕೆ ಮಾಡ್ತಿದ್ದಾರೆ. ಸೊ ಯಾಕಂದರೆ ಈ ಒಂದು 2023-24ನೇ ಸಾಲಿನಲ್ಲಿ ಕೃಷಿ ಮೇಳ ಯಾವ ಥರ ನಡೀತು, ಅದೇ ಥರ ತೋಟಗಾರಿಕೆಯ ಒಂದು ಮೇಳ ನಡೀತಾ ಇದೆ. ಆ ಮೇಳದಲ್ಲಿ ಶ್ರೇಷ್ಠ ತೋಟಗಾರಿಕಾ ರೈತ ಮತ್ತು ರೈತ ಮಹಿಳೆ ಅನ್ನುವುದರ ಬಗ್ಗೆ ಅವರು ಒಂದು ಸಲ ಆಯ್ಕೆಯನ್ನು ಮಾಡಿ ಅವರಿಗೆ ಒಂದು ಪ್ರಶಸ್ತಿ ಪ್ರದಾನ ಮತ್ತು ನಗದು ಬಹುಮಾನಗಳ ಒಂದು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಯಾವ ತರಹ ಅಪ್ಲಿಕೇಶನ್ ಹಾಕೋದು, ಯಾರೆಲ್ಲ ಹಾಕ್ಬೋದು, ನೀವು ಎಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಬೇಕು, ಎಷ್ಟು ದಿನದ ಒಳಗಾಗಿ ಹಾಕಬೇಕು, ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಸಂಪೂರ್ಣವಾದಂತಹ ಮಾಹಿತಿನ ನಾನು ನಿಮಗೆ ಒಂದು ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೇನೆ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ಸ್ಕಿಪ್ ಮಾಡದೇ ಇರೋ ತರಹ ವಿಡಿಯೋನ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಕೊನೆಯವರೆಗೂ ನೋಡಿ, ಯಾವ ಥರ ಅನ್ನೋದನ್ನು ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಸೊ ಎಲ್ರಿಗೂ ಕೊನೆಯದಾಗಿ ಮತ್ತೊಮ್ಮೆ ಸ್ವಾಗತ. ಸೊ ವಿಷಯಕ್ಕೆ ಬರ್ತೀನಿ ಡೈರೆಕ್ಟಾಗಿ. ತೋಟಗಾರಿಕೆಗಳ ಮೇಳ 2023-24. ಸೊ 2023-24ರಲ್ಲಿ ತೋಟಗಾರಿಕಾ ಒಂದು ಮೇಳ ನಡೀತಾ ಇದೆ. ಸೊ ಅದು ಬಾಗಲಕೋಟೆಯಲ್ಲಿ ನಡೀತಾ ಇದೆ. ಸೊ ಅಲ್ಲಿ ಕೃಷಿ ಮೇಳ, ತೋಟಗಾರಿಕೆಗಳ ಮೇಳ ನಡೀತಾ ಇದೆ, ತೋಟಗಾರಿಕೆಗಳ ವಿಶ್ವವಿದ್ಯಾಲಯ ಅದು. ಸೊ ಅಲ್ಲಿ ಅವರು ಏನು ಸುತ್ತೋಲೆ ಹೊರಡಿಸಿದ್ದಾರೆ ಅಂದರೆ, ಈ ಒಂದು 2023-24ನೇ ಸಾಲಿನ ಶ್ರೇಷ್ಠ ರೈತ ಮತ್ತು ರೈತ ಮಹಿಳೆಯ ಆಯ್ಕೆ ಕುರಿತು. ಸೊ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ 2023-24 ಫೆಬ್ರವರಿ 10ರಿಂದ 12ರವರೆಗೆ ಬರ ಸಹಿಷ್ಣುತೆಗಾಗಿ ತೋಟಗಾರಿಕೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ಇದರ ಧ್ಯೇಯದೊಂದಿಗೆ ತೋಟಗಾರಿಕಾ ಮೇಳವನ್ನು ಮುಖ್ಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೊ ಮುಖ್ಯ ಆವರಣ ಅಂದರೆ ಬಾಗಲಕೋಟೆಯಲ್ಲಿ. ಓಕೆ, ಇದರ ಒಂದು ಪ್ರಶಸ್ತಿಗೆ ಅರ್ಜಿ ಸಲ್ಲಿಸುವ ಬಯಸುವಂತಹ ರೈತರು, ಮಹಿಳೆಯರು ಅರ್ಜಿಯ ನಮೂನೆಯನ್ನು ಈ ಕೆಳಗಿನ ತಿಳಿಸಿದ ವಿಳಾಸದಂತೆ ಅಥವಾ ತೋಟಗಾರಿಕಾ ವಿವಿ ಬಾಗಲಕೋಟೆ website. ಸೊ ಈ ವೆಬ್ಸೈಟನ್ನು ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೆ ಕೊಡ್ತೇನೆ ಅಂತ. ಈ ವೆಬ್ಸೈಟ್ನ ಮೂಲಕ ಅರ್ಜಿ ಅನುಬಂಧ 1 ಪಡೆದುಕೊಳ್ಳಬಹುದು. ಸೊ ಅಲ್ಲಿ ಒಂದು ಅರ್ಜಿ ಇದೆ. ಸೊ ಅರ್ಜಿಯ ಒಂದು PDFನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಸೊ ಡೈರೆಕ್ಟಾಗಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ದಿನಾಂಕ 10/1/2024, ಜನವರಿ 2024ರ ಒಳಗಾಗಿ ನೀವು ದಿನಾಂಕ 10ನೇ ತಾರೀಕಿನ ಒಳಗಾಗಿ ನಿಮ್ಮ ಅರ್ಜಿ ಬಂದು ಅವರು ತಿಳಿಸಿರುವಂತಹ ವಿಶ್ವವಿದ್ಯಾಲಯಕ್ಕೆ ಮುಟ್ಟಬೇಕು. ಸೊ ಅದಕ್ಕೆ ನೀವೇನು ಮಾಡ್ಬೇಕಂತಂದರೆ, ಈಗ ಸಂಬಂಧಪಟ್ಟ ಜಿಲ್ಲೆಗಳಂದರೆ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯ ರೈತರು ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ, ಹಳ್ಳದಕೆರೆ ಫಾರ್ಮ್, ಹೈದರಾಬಾದ್ ರಸ್ತೆ, ಬೀದರ್. ಈ ಒಂದು ತೋಟಗಾರಿಕಾ ಮಹಾವಿದ್ಯಾಲಯ ಇದೆ ಎಲ್ಲಿ?
ಹಳ್ಳದ ಬೀದರ್ನಲ್ಲಿ. ಸೊ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಸಂಬಂಧಪಟ್ಟ ರೈತರು ಈ ಒಂದು ಬೀದರ್ನಲ್ಲಿರುವಂತಹ ತೋಟಗಾರಿಕಾ ವಿಶ್ವವಿದ್ಯಾಲಯಕ್ಕೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಬಾಗಲಕೋಟೆಗೆ ಸಂಬಂಧಪಟ್ಟಂಥ ರೈತರು ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ, ಉದ್ಯಾನಗರಿ, ಬಾಗಲಕೋಟೆ. ಸೊ ನೀವು ಬಾಗಲಕೋಟೆಗೆ ಹೋಗಿ ಬಾಗಲಕೋಟೆಗೆ ಸಂಬಂಧಪಟ್ಟಂಥ ರೈತರು ಈ ಒಂದು ವಿಳಾಸಕ್ಕೆ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ವಿಜಯಪುರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಸ್ಥರು ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, ತಿಡಗುಂದಿ. ಈ ತಿಡಗುಂದಿಯಲ್ಲಿ ನೀವು ಹೋಗಿ ನೀವು ನಿಮ್ಮ ಒಂದು ಅಪ್ಲಿಕೇಶನನ್ನು ನೀವು ಸಲ್ಲಿಸಬೇಕು. ಸೊ ನಿಮಗಲ್ಲಿ ನಂಬರ್ ಬೇಕಾದ್ರೆ ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಸೊ ಇಲ್ಲಿ ಫೋನ್ ನಂಬರ್ ಇದೆ ಬಾಗಲಕೋಟೆದವರಿಗೆ, ಹಾಗೆ ಬೀದರ್ದವ್ರಿಗೂ ಫೋನ್ ನಂಬರ್ ಇದೆ. ಸೊ ಈ ಫೋನ್ ನಂಬರ್ಗೆ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಂತರ ಬೆಳಗಾವಿಗೆ ಸಂಬಂಧಪಟ್ಟ ಹಾಗೆ ರೈತರು ಏನು ಮಾಡಬೇಕು, ಬೆಳಗಾವಿಗೆ ಸಂಬಂಧಪಟ್ಟ ಹಾಗೆ ಡೀನ್ ಕಿತ್ತೂರು ರಾಣಿ ಚೆನ್ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ, ಅರಭಾವಿ. ಸೊ ಅರ್ಭಾವಿಯಲ್ಲಿ ಒಂದು ತೋಟಗಾರಿಕಾ ಮಹಾವಿದ್ಯಾಲಯ ಇದೆ. ಸೊ ಅಲ್ಲಿ ನೀವು ಹೋಗಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಇನ್ನು ಧಾರವಾಡ ಮತ್ತು ಗದಗ ಸಂಬಂಧಪಟ್ಟ ಹಾಗೆ ಸಹ ಸಂಶೋಧನಾ ಮತ್ತು ವಿಸ್ತರಣಾ ನಿರ್ದೇಶಕರು, ಪ್ರಾದೇಶಿಕ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, PB ರಸ್ತೆ, ಕುಂಬಾಪುರ್ ಫಾರ್ಮ್ ಅಂತ ಹೇಳಿ ಇದೆ. ಸೊ ಧಾರವಾಡದಲ್ಲಿ ಅವರ ಫೋನ್ ನಂಬರ್ ಬೇಕಾಗಿದೆ, ನೀವು ಅಲ್ಲಿ ಹೋಗಿ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕು, ಧಾರವಾಡ ಮತ್ತು ಗದಗ ಸಂಬಂಧಪಟ್ಟ ರೈತರು. ಓಕೆ, ನಂತರ ಹಾವೇರಿ ಮತ್ತು ಹಾವೇರಿಗೆ ಸಂಬಂಧಪಟ್ಟ ಹಾಗೆ ರೈತರು ಡೀನ್ ದಾಸಿಲೆಂ ತೋಟಗಾರಿಕಾ ಅಭಿಯಾಂತ್ರಿಕ ಮತ್ತು ಆಹಾರ ತಂತ್ರಜ್ಞಾನ ಮಹಾವಿದ್ಯಾಲಯ, ದೇವಿ ಹೊಸೂರು, ಸೊ ಜಿಲ್ಲೆ ಹಾವೇರಿ, ಅಲ್ಲಿ ಸಂಬಂಧಪಟ್ಟು ನೀವು ಅಲ್ಲಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಹಾಗೂ ಕೊಪ್ಪಳ, ರಾಯಚೂರು ಮತ್ತು ಬಳ್ಳಾರಿ ಮತ್ತು ವಿಜಯನಗರ ಈ ಒಂದು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ರೈತರು ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ, ಮುನಿರಾಬಾದ್, ಕೊಪ್ಪಳ. ಸೊ ಅದರ ಜಿಲ್ಲೆ ಕೊಪ್ಪಳ, ಮುನಿರಾಬಾದ್ನಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಹಾಗೂ ಉತ್ತರ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ರೈತರು ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ, ಬನವಾಸಿ ರಸ್ತೆ, ಸಿರ್ಸಿ. ಸೊ ಇಲ್ಲಿಗೆ ಹೋಗಿ ನೀವು ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ನಂತರ ಮೈಸೂರು ಮತ್ತು ಚಾಮರಾಜನಗರ ಮತ್ತು ಮಂಡ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ, ಯಲಚೇನಹಳ್ಳಿ, ಇಲವಾಲ ಹೋಬಳಿ, ಮೈಸೂರು. ಸೊ ಜಿಲ್ಲೆ ಮೈಸೂರು, ಇಲ್ಲಿಗೆ ಹೋಗಿ ನೀವು ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕು. ಎಲ್ಲಿ? ಮೈಸೂರು ಮತ್ತು ಚಾಮರಾಜನಗರ ಮತ್ತು ಮಂಡ್ಯ ಈ ಒಂದು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ರೈತರು. ಹಾಗೂ ಹಾಸನಕ್ಕೆ ಸಂಬಂಧಪಟ್ಟಂತಹ ರೈತರು ಮುಖ್ಯಸ್ಥರು ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, ಅರಸೀಕೆರೆ, ಹಾಸನ ಜಿಲ್ಲೆಯಲ್ಲಿರುವಂಥ ಅರಸೀಕೆರೆಯಲ್ಲಿ ಈ ಒಂದು ವಿಸ್ತರಣಾ ಮತ್ತು ಸಂಶೋಧನಾ ಕೇಂದ್ರ ಇದೆ, ಅಲ್ಲಿಗೆ ಹೋಗಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಇನ್ನು ಬೆಂಗಳೂರು ನಗರ ಹಾಗೂ ಬೆಂಗಳೂರು ಗ್ರಾಮಾಂತರದ ರೈತರು ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ, ವಿದ್ಯಾರಣ್ಯಪುರ, GKVK, ಅಲ್ಲಿಗೆ ಹೋಗಿ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಏನಿದೆಯಲ್ಲ, ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ ವಿದ್ಯಾರಣ್ಯಪುರದಲ್ಲಿ ಇದೆ ಅದು. ಸೊ ವಿದ್ಯಾರಣ್ಯಪುರದಲ್ಲಿ ಹೋಗಿ ನೀವು ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಸೊ ಇನ್ನು ರಾಮನಗರ ಮತ್ತು ತುಮಕೂರು, ರಾಮನಗರ ಮತ್ತು ತುಮಕೂರಿಗೆ ಸಂಬಂಧಪಟ್ಟ ಹಾಗೆ ಸಹ ಸಂಶೋಧನಾ ಮತ್ತು ವಿಸ್ತರಣಾ ನಿರ್ದೇಶಕರು, ಪ್ರಾದೇಶಿಕ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, ವಿದ್ಯಾರಣ್ಯಪುರ, ಬೆಂಗಳೂರು. ಸೊ ಇಲ್ಲಿಗೆ ಹೋಗಿ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟಂಥ ರೈತರು ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ, ದೇವರಾಜ್ ಮೆಡಿಕಲ್ ಕಾಲೇಜ್ ಹತ್ತಿರ, NH 4, ತಮಕಾ ರಸ್ತೆ, ಕೋಲಾರ. ಇಲ್ಲಿಗೆ ಹೋಗಿ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಸೊ ನಿಬಂಧನೆಗಳು: ಅರ್ಜಿದಾರರು ಕಳೆದ 3 ವರ್ಷಗಳಲ್ಲಿ ಕರ್ನಾಟಕದ ಯಾವುದೇ ಕೃಷಿ ಅಥವಾ ತೋಟಗಾರಿಕಾ, ಪಶು ಸಂಗೋಪನಾ ಮತ್ತು ICAR ಪ್ರಶಸ್ತಿಗಳನ್ನು ತಮ್ಮ ಹಾಗೂ ತಮ್ಮ ಕುಟುಂಬದ ಯಾವುದೇ ಸದಸ್ಯರ ಹೆಸರಿನಲ್ಲಿ ಪಡೆದಿರಬಾರದು. ಕಳೆದ ಒಂದು 3 ವರ್ಷಗಳ ಹಿಂದೆ ನೀವು ಅರ್ಜಿ ಸಲ್ಲಿಸುವಂಥವ್ರು ಏನೆಲ್ಲ ನೀವು ತಲೆಯಲ್ಲಿ ಗಮನಿಸ್ಕೊಳ್ಬೇಕಂತಂದರೆ, ಕೃಷಿಯಲ್ಲಾಗಲಿ ಅಥವಾ ಪಶುಸಂಗೋಪನೆಯಲ್ಲಾಗಲಿ ತೋಟಗಾರಿಕೆಯಲ್ಲಾಗಲಿ ಕಳೆದ 3 ವರ್ಷಗಳಲ್ಲಿ ನೀವು ಯಾವುದೇ ತರಹದಾದಂಥ ಪ್ರಶಸ್ತಿಯನ್ನು ಪಡೆದಿರಬಾರದು. ಸೊ ಅರ್ಜಿದಾರರು ನಿಗದಿತ ಅರ್ಜಿ ನಮೂನೆಯಲ್ಲಿ ಸಂಪೂರ್ಣ ವಿವರಗಳನ್ನು ಒಳಗೊಂಡ ಮಾಹಿತಿಯನ್ನು ನೀಡಬೇಕು. ಸಲ್ಲಿಕೆಯಾದ ಅರ್ಜಿದಾರರನ್ನು ಆಯ್ಕೆಯ ನಿಯಮಿತ ಪರಿಶೀಲಿಸಿ ಕಿರುಪಟ್ಟಿ ಮಾಡಿದ 3 ಕ್ಷೇತ್ರಗಳಿಗೆ ಮಾತ್ರ ಕ್ಷೇತ್ರ ವೀಕ್ಷಣೆ ಕೈಗೊಳ್ಳಲಾಗುವುದು. ಸೊ ಕ್ಷೇತ್ರ ವೀಕ್ಷಣೆ ಮಾಡ್ತಾರವರು ನಿಮ್ಮ ಒಂದು ಸೆಲೆಕ್ಷನ್ ಆದರೆ ನಿಮ್ಮ ಹೊಲಕ್ಕೆ ಬರ್ತಾರೆ, ಕ್ಷೇತ್ರ ವೀಕ್ಷಣೆ ಮಾಡ್ತಾರೆ. ಸೆಲೆಕ್ಷನ್ ಆದರೆ ಆಯ್ಕೆಯ ವಿಶ್ವವಿದ್ಯಾಲಯದ ನಿಯಮ ಹಾಗೂ ಆಯ್ಕೆಯ ಸಮಿತಿ ನಿರ್ಧಾರಕ್ಕೆ ಒಳಪಟ್ಟಿರುತ್ತದೆ. ಸೊ ಆ ವಿಶ್ವವಿದ್ಯಾಲಯಕ್ಕೆ ಏನು ಆಯ್ಕೆ ಇರ್ತದಲ್ಲ ಅವರ ಸಮಿತಿಗೆ ಒಳಪಟ್ಟಿರತಕ್ಕಂತೆಯೇ ಅವರು ಆಯ್ಕೆಯನ್ನು ಮಾಡ್ತಾರೆ. ಸೊ ಹೆಚ್ಚಿನ ವಿವರಗಳಿಗಾಗಿ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ, ವಿಸ್ತರಣಾ ನಿರ್ದೇಶಕರು, ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬಾಗಲಕೋಟ್ ಇವರ ಮೊಬೈಲ್ ಸಂಖ್ಯೆ. ಸೊ ಅಲ್ಲಿನ ಒಂದು ವಿಸ್ತರಣಾ ನಿರ್ದೇಶಕರ ಒಂದು ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, 94 80 69 63 81 ಅಥವಾ 08 35 42 30 101. ಸೊ ಇವರ ಒಂದು ಈ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ಒಂದು ನಂಬರ್ಗೆ ಕಾಲ್ ಮಾಡ್ಬೋದು. ಅಥವಾ ಡಾಕ್ಟರ್ ಕಾಂತೇಶ್ ಗಾಂಡೋಳ್ಕರ್, ಪ್ರಾಧ್ಯಾಪಕರು ಹಾಗೂ ತಾಂತ್ರಿಕ ಅಧಿಕಾರಿಗಳು, ಅವರ ಒಂದು ಮೊಬೈಲ್ ಸಂಖ್ಯೆ 63 64 04 49 01 ಅಥವಾ ಶ್ರೀ ಶ್ರೀಪಾದ ವಿ ಸಹಾಯಕ ಪ್ರಾಧ್ಯಾಪಕರು, ಅವರ ಒಂದು ಮೊಬೈಲ್ ಸಂಖ್ಯೆ 94 48 34 41 03 ಹಾಗೂ ಶ್ರೀ ಬಿ ಮಖಾನ್ದಾರ್ ಸಹಾಯಕ ಆಡಳಿತಾಧಿಕಾರಿಗಳು, ಅವರ ಒಂದು ಮೊಬೈಲ್ ಸಂಖ್ಯೆ 99 72 15 96 13 ಇವರನ್ನು ಸಂಪರ್ಕಿಸಬಹುದು. ಸೊ ಅದನ್ನು ಬಿಟ್ಟು ಅಥವಾ ಮಿಂಚಂಚೆ de@uhsbaglot uhsbagalkot.edu.in ಈ ಒಂದು ವೆಬ್ಸೈಟಿಗೆ ಹೋದರೂ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತದೆ. ಸೊ ಅದು ಅಲ್ಲಿನ ಕುಲಸಚಿವರ ಒಂದು ಸಿಗ್ನೇಚರ್ 19/12/2023ನೇ ತಾರೀಕಿಗೆ ಈ ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಸೊ ಇಷ್ಟೆಲ್ಲ ನಿಯಮಗಳಿದ್ದಾವೆ. ಸೊ ಈ ಎಲ್ಲ ನಿಯಮಗಳನ್ನು ಒಳಗೊಂಡು ಅವರು ಆಯ್ಕೆಯನ್ನು ನಡೆಸ್ತಾರೆ. ಸೊ ಯಾರೆಲ್ಲ ಅರ್ಹರಿದ್ದೀರಾ ರೈತರು, ಅವರೆಲ್ಲ ದಯಮಾಡಿ ಈ ಒಂದು ಅಪ್ಲಿಕೇಶನನ್ನು ಹಾಕಿ. ಸೊ ಅವರು ಏನು ಕೈಗೊಂಡಿದ್ದಾರಲ್ಲ ಯಶಸ್ವಿ ರೈತ ಮತ್ತು ಯಶಸ್ವಿ ರೈತ ಮಹಿಳೆ ಇದರಲ್ಲಿ ತೋಟಗಾರಿಕೆಯಲ್ಲಿ. ಸೊ ಇದು ಅಗ್ರಿಕಲ್ಚರ್ಗೆ ಕೃಷಿಗೆ ಸಂಬಂಧಪಟ್ಟಿರೋ ಹಾಗೆ, ಇದು ಕೃಷಿಗೆ ಸಂಬಂಧಪಟ್ಟಿರೋಂಗಿಲ್ಲ, ಇದು ತೋಟಗಾರಿಕಾ ಇಲಾಖೆಗೆ ಸಂಬಂಧಪಟ್ಟಿರ್ತದೆ. ಹಾಗಾಗಿ ನೀವು ತೋಟಗಾರಿಕೆ ಅಂತಂದರೆ ಅಡಿಕೆ ಬೆಳೆ ಆಗಿರ್ಬೋದು, ವಿವಿಧ ತರಕಾರಿ ಬೆಳೆಗಳಾಗಿರ್ಬೋದು, ಹಣ್ಣಿನ ಬೆಳೆಗಳಾಗಿರ್ಬೋದು, ಇದರಲ್ಲಿ ನೀವು ಏನಾದರೂ ಯಶಸ್ಸನ್ನು ಹೊಂದಿದ್ದೀರಾ ಅಂತಂದರೆ, ಅವ್ರು ಹೇಳಿರೋ ಪ್ರಕಾರ ನೀವು ಕಳೆದ 3 ವರ್ಷಗಳಲ್ಲಿ ಯಾವುದೇ ಪ್ರಶಸ್ತಿನ ಪಡೆದಿಲ್ಲ ಅಂತಂದರೆ ನೀವು ಇದಕ್ಕೆ ಅರ್ಹರಾಗಿರ್ತೀರ. ಸೊ ಪ್ರತಿಯೊಬ್ಬ ರೈತರು ಅಥವಾ ರೈತ ಮಹಿಳೆಯರು ಯಾರೆಲ್ಲ ಇದ್ದೀರಲ್ಲ, ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ. ಸೊ ಯಾರೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಇದಾರಲ್ಲ, ಯಶಸ್ವಿಯನ್ನು ಹೊಂದಿದಾರಲ್ಲ, ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಹತ್ರ ಅವ್ರಿಗೆಲ್ಲರಿಗೂ ಇದು ಮುಟ್ಲಿ. ಜನವರಿ 10ನೇ ತಾರೀಕು ಕೊನೆಯ ದಿನಾಂಕ 2024. ಸೊ ಅಷ್ಟರ ಒಳಗಾಗಿ ಈ ಒಂದು ನಿಮ್ಮ ಅಂಚೆ ಅಲ್ಲಿ ಹೋಗಿ ತಲುಪಬೇಕು. ಸೊ ಹಾಗಾಗಿ ಆದಷ್ಟು ತಡ ಮಾಡದೇ ಇರೋ ಹಾಗೆ ಎಲ್ಲರಿಗೂ ಈ ಒಂದು ವಿಷಯವನ್ನು ಮುಟ್ಲಿ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ತೋಟಗಾರಿಕಾ ಮೇಳ ಯಾವಾಗಿದೆ ಅನ್ನೋದ್ರ ಬಗ್ಗೆ ಮತ್ತೊಂದು ವೀಡಿಯೋನ ನಾನು ಮಾಡಿ ಹಾಕಿದ್ದೇನೆ. ಸೊ ಯಾರೆಲ್ಲ ನೋಡಿಲ್ಲಲ್ಲ ಹೋಗಿ ದಯಮಾಡಿ ಅದನ್ನು ನೋಡಿ. ಸೊ ಇದೇ ಥರ ಮತ್ತೆ ಮುಂದಿನ ಬೇರೆ ಒಂದು ವಿಷಯ ಇಟ್ಕೊಂಡು ವೀಡಿಯೋ ಮಾಡ್ತೀವಿ. ಸೊ ಮುಂದಿನ ವೀಡಿಯೋಲಿ ಸಿಗೋಣಂತ. Thank you.